ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದ ಈ ಘಟನೆ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ, ಇದು ಎಂಥ ಜನ ಇದ್ದಾರಪ್ಪ ಜಗತ್ತಲ್ಲಿ ಅಂತ, ಎಲ್ಲೆಲ್ಲಿಂದ ಬರ್ತಾರಪ್ಪ ಅಂತ. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ ಇದೊಂದು ವಿಡಿಯೋ. ಪಾಕಿಸ್ತಾನ ಮೆಚ್ಚಿಕೊಳ್ಳುವಂಥವ್ರು ಯಾರಾದರೂ ಇದ್ರೆ ಒಂದ್ಸಲ ಕಣ್ಣರಳಿಸಿ ನೋಡಬಹುದು, ಏನಾಗ್ತಿದೆ ಆ ದೇಶದಲ್ಲಿ ಅನ್ನೋ ವಿಚಾರವನ್ನ ತೆರೆದಿಡ್ತಾ ಇರುವಂತಹ ಒಂದು ದೃಶ್ಯ ಇದು. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಈ ದೃಶ್ಯ ನೋಡಿದ್ರೆ, ಈ ಘಟನೆ ನೋಡಿದ್ರೆ ನಗಬೇಕೋ ಅಳಬೇಕೋ ಗೊತ್ತಾಗಲ್ಲ. ಪಾಪ ಪಾಕಿಸ್ತಾನ ಮೂಲದ ಒಬ್ರು ಬಿಸ್ನೆಸ್ ಮ್ಯಾನ್, ಫಾರಿನಲ್ಲಿ ಸೆಟ್ಲ್ ಆಗಿರೋರು, ಪಾಕಿಸ್ತಾನದಲ್ಲಿ ಏನಾದರೂ ಮಾಡ್ಬೇಕಲ್ಲ, ನನ್ನ ದೇಶದಲ್ಲಿ ಏನಾದರೂ ಮಾಡ್ಬೇಕಲ್ಲ ಅಂತ ಅವ್ರೇನೋ ಒಂದು ಕನಸ್ಕೊಂಡಿರ್ತಾರೆ. ಡ್ರೀಮ್ ಬಜಾರ್ ಅಂತ ಕರಾಚಿಲಿ ಒಂದು ಭರ್ಜರಿ ಶಾಪಿಂಗ್ ಮಾಲ್ ಅನ್ನ ತೆರೆದಿದ್ದಾರೆ. ಆ ಶಾಪಿಂಗ್ ಮಾಲ್ನ ಓಪನಿಂಗ್ ದಿನ ಸಿಕ್ಕಾಪಟ್ಟೆ ಡಿಸ್ಕೌಂಟ್ ಅನೌನ್ಸ್ಮೆಂಟ್ ಆಗಿರುತ್ತೆ. ಭರ್ಜರಿ ಪ್ರಮೋಷನ್ ಮಾಡಿ ಇಡೀ ಪಾಕಿಸ್ತಾನದಲ್ಲಿ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರಬೇಕು, ಫಸ್ಟ್ ಡೇ ಇಂದಾನೆ ಜನ ಅಟ್ರಾಕ್ಟ್ ಆಗ್ಬೇಕು ಅಂತ ಭರ್ಜರಿ ಡಿಸ್ಕೌಂಟ್ಗಳನ್ನ ಅನೌನ್ಸ್ ಮಾಡಿದ್ದಾರೆ. ಓಪನಿಂಗ್ಗೆ ಸುಮಾರು ದಿನಗಳ ಮುಂಚೆಯಿಂದಾನೇ ಈ ಪ್ರಮೋಷನ್ ಶುರುವಾಗಿ ಎಲ್ಲರ ಬಾಯಲ್ಲೂ ಡ್ರೀಮ್ ಬಜಾರ್ದೇ ಸುದ್ದಿ, ಅಷ್ಟು ಚರ್ಚೆ ಆಗ್ಬಿಡ್ತು. ಓಪನಿಂಗ್ ದಿನ ಬಂದೇ ಬಿಡ್ತು ನೋಡಿ ಡ್ರೀಮ್ ಬಜಾರ್ ಕಥೆ. ಏನಾಯ್ತು ಅಂದ್ರೆ, ಅರ್ಧ ಗಂಟೆ ಮೂವತ್ತು ನಿಮಿಷಗಳಲ್ಲಿ ಇಡೀ ಮಾಲ್ ಮಾಲೆ ದೋಚ್ಕೊಂಡು ಗ್ಲಾಸ್ ಎಲ್ಲ ಪುಡಿ ಪುಡಿ ಮಾಡಿ ಸಿಬ್ಬಂದಿ ಕಂಗಾಲು, ಇಡೀ ಮಾಲ್ಗ್ ಮಾಲ್ ಖಾಲಿ, ಬಾಗಿಲು ಹಾಕಿ ಮನೆಗೆ ಹೋಗಿದ್ದಾರೆ ಡ್ರೀಮ್ ಬಜಾರ್ ಓನರು. ಪಾಪ ಅವರು ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ವಾಪಸ್ ಬರ್ತೀವಿ, ಅಂಡರ್ ರಿಪೇರ್ ಅಂತ ಬೋರ್ಡ್ ಹಾಕಿದ್ದಾರೆ. ಹಂಗೂ ಹೋಪ್ಸ್ ಕಳ್ಕೊಳ್ದೆ ನಿಧಾನಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಗೊತ್ತಿಲ್ಲ ಮುಂದೆ ಏನಾಗತ್ತೆ ಅಂತ. ಅರ್ಧ ಗಂಟೆಯಲ್ಲಿ ದೋಚಿರೋ ದೃಶ್ಯ ನೋಡ್ಬಿಟ್ರೆ ಏನಾಗ್ತಿದೆ ಇಲ್ಲಿ, ಕಾಲ್ ತುಳಿತಾನ, ಏನು ಪ್ರವಾಹ ಬಂತ, ಭೂಕುಸಿತ ಆಯ್ತಾ ಅಂತ ಅನ್ಸತ್ತೆ. ಹಂಗ್ ನುಗ್ಗಿದಾರ್ರಿ ಜನ. ಅಲ್ಲಿ ಡಿಸ್ಕೌಂಟ್ ಇತ್ತು ಅನ್ನೋ ಕಾರಣಕ್ಕೆ ಭರ್ಜರಿ ಜನ ಬಂದ್ಬಿಟ್ಟಿದ್ದಾರೆ. ಕ್ರೌಡ್ನ ಕಂಟ್ರೋಲ್ ಮಾಡೋದಿಕ್ಕಾಗಿಲ್ಲ. ಜಗಳ ಮಾತಿಗೆ ಮಾತು ಎಲ್ಲ ಶುರುವಾಗಿ ಒಬ್ರನ್ನೊಬ್ರನ್ನ ತಳ್ಳಿ ನೂಕಿ ಕೊನೆಗೆ ಡಿಸ್ಕೌಂಟು ಖರೀದಿ ವ್ಯಾಪಾರ ಎಲ್ಲ ಸಿಕ್ಕ ಸಿಕ್ಕಿತನೇ ಎತ್ಕೊಂಡು ಓಡಿದ್ದಾರೆ. ಎಲ್ಲಿ ತನಕ ಅಂದ್ರೆ ಅಲ್ಲಿ ಸಿಬ್ಬಂದಿ ಕೊನೆಗೆ ಒಂದೆರಡು ಮ ಕೆಳಗಡೆ ಎಲ್ಲ ನುಗ್ಗಿದ್ದಾಯ್ತು, ಮೇಲ್ಗಡೆ ಆದ್ರೂ ಹೇಗಾದ್ರೂ ಬಚಾವ್ ಮಾಡ್ಬೇಕು ಅಂತ ಡೋರ್ ಎಲ್ಲ ಕ್ಲೋಸ್ ಮಾಡ್ತಾರೆ. ಆ ಡೋರ್ನ್ನೇ ಒಡೆದು ಸೋಫಾ, ಪೀಠೋಪಕರಣಗಳು, ಅಲ್ಲಿ ಗಾಜು, ಕಿಟಕಿ ಏನು ಕೂಡ ಉಳಿಸಿಲ್ಲ, ಎಲ್ಲ ಪೀಸ್ ಪೀಸ್. ಆ ಡ್ರೀಮ್ ಬಜಾರ್ ಮಾಲು, ಪಾಪ ಬಿಸ್ನೆಸ್ ಮ್ಯಾನ್ ಏನೇನ್ ಡ್ರೀಮ್ ಇಟ್ಕೊಂಡು ಪಾಕಿಸ್ತಾನದಲ್ಲಿ ಇಂಥದ್ದೊಂದು ಮಾಲ್ ಮಾಡೋಣ, ನಾನು ಶಾಪಿಂಗ್ ಬಜಾರ್ ಮಾಡೋಣ ಅಂತ ಓಪನ್ ಮಾಡಿದ್ರು ಏನೋ, ಅವ್ರ ಡ್ರೀಮ್ ಎಲ್ಲ ನುಚ್ಚು ನೂರಾಗಿ ಚೂರ್ ಚೂರಾಗಿ ಪೀಸ್ ಪೀಸ್ ಆಗಿ ಹೋಗಿದೆ. ಆ ದೃಶ್ಯ ಅಂತೂ ಭಯಂಕರ ವೈರಲ್ ಆಗೋಗಿದೆ.
ಅಲ್ಲಿ ಕೆಲವೊಂದೆಲ್ಲ ವಿಡಿಯೋ ಮಾಡಿರೋರೆಲ್ಲ ಮಾತಾಡ್ತಿರೋದು ಕೇಳಿಸ್ತಾ ಇರೋದು ಈ ವೈರಲ್ ವಿಡಿಯೋದಲ್ಲಿ. ಎಲ್ಲಿಂದ ಬರ್ತಾರೆ ಇಂಥ ಜನ, ಏನ್ ಈ ರೀತಿ ಮಾಡ್ತಿದ್ದಾರಲ್ಲ, ಇವ್ರೇನ್ ಮನುಷ್ಯರ ಅಂತ ಆಡ್ತಿರೋ ಮಾತುಗಳು ಕೇಳಿಸ್ತಾವೆ. ಪೊಲೀಸ್ ಇದ್ದವರು ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕಂಗಾಲಾಗಿದ್ದಾರೆ, ಏನು ಮಾಡಿಲ್ಲ. ಇನ್ಫ್ಯಾಕ್ಟ್ ಪೊಲೀಸ್ ಹತ್ರ ಕಂಟ್ರೋಲೇ ಮಾಡೋದಕ್ಕಾಗಿಲ್ಲ. ಕೊನೆಗೆ ಏನೋ ಮಾಡ್ಬೇಕಲ್ಲ ಅಂತ ಸಿಕ್ ಸಿಕ್ಕವ್ರಿಗೆ ಅಲ್ಲಿ ಪಾಪ ಆರಾಮಾಗಿ ಬಂದು ಏನೋ ಶಾಪಿಂಗ್ ಮಾಡೋಣ ಅಂತ ಬಂದವರು ಇನ್ನೋಸೆಂಟ್ಗೆಲ್ಲ ಹಿಡ್ಕೊಂಡು ಹೊಡೆದಿದ್ದಾರೆ. ನಾಲ್ಕು ಜನ ಸಿಕ್ ಸಿಕ್ಕವ್ರಿಗೆ ಹೊಡೆದು ಕಳಿಸಿದ್ದಾರೆ. ಬಿಟ್ರೆ ಯಾರು ದುಷ್ಕರ್ಮಿಗಳ ರೀತಿ ವರ್ತಿಸಿದ್ರೋ ಜನಸಾಮಾನ್ಯರೇ ಬಂದವರು ಅಲ್ಲಿ, ಇನ್ಯಾರು ಅಲ್ಲ. ಕಂಟ್ರೋಲ್ ಮೀರಿ ಹೋಗುತ್ತೆ, ದೋಚ್ಕೊಂಡು ಹೋಗ್ತಾರೆ ಎಲ್ಲ. ಸೊ ಪಾಕಿಸ್ತಾನದಲ್ಲಿ ಇದು ಪರಿಸ್ಥಿತಿ, ಏನ್ ಮಾಡೋದಿಕ್ ಹೋದ್ರು ಕೊನೆಗೆ ಇನ್ನೇನೋ ಆಗತ್ತೆ ಅನ್ನೋ ಥರದ ಸುದ್ದಿಗಳು ಅದ್ರ ಸಾಲಿಗೆ ಇದು ಒಂದು ಸೇರ್ತಾ ಇದೆ. ಅಲ್ಲಿ ನೋಡ್ತಾ ಇದ್ದೀವಿ ನಾವು, ಜನಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲ ಅನ್ನೋ ಪರಿಸ್ಥಿತಿ. ಗೋಧಿ ಹಿಟ್ಟು, ಟೊಮ್ಯಾಟೊದಿಂದ ಹಿಡಿದು ವಿದ್ಯುತ್ ದರದಿಂದ ಹಿಡಿದು ಎಲ್ಲ ಜನಜೀವನವನ್ನ ಎಷ್ಟು ಕಾಸ್ಟ್ಲಿ ಮಾಡಿದೆ ಅಂತ. ಪಿ ಓ ಕೆ ಜನ ಅಂತೂ ಪ್ರೊಟೆಸ್ಟ್ ಮಾಡೋದಿಕ್ಕೆ ಶುರು ಮಾಡಿ, ಅಂದ್ರೆ ಪ್ರೊಟೆಸ್ಟ್ ಯಾವಾಗೂ ನಡೆಯುತ್ತೆ, ತೀವ್ರ ಸ್ವರೂಪಕ್ಕೆ ಹೋಗಿ ವರ್ಷನೇ ಉರುಳು ಹೋಯ್ತು. ನಾವು ಭಾರತ ಜೊತೆಗೆ ಸೇರ್ತೀವಿ, ಪಾಕಿಸ್ತಾನದಿಂದ ದೂರವಾಗ್ತೀವಿ, ಭಾರತದ ಪ್ರಧಾನಿ ನಮಗೆ ಸಹಾಯ ಮಾಡಬೇಕು ಅನ್ನುವ ಕೂಗು ಪಾಕಿಸ್ತಾನ ಸರ್ಕಾರದ ವಿರುದ್ಧ ಆಕ್ರೋಶ ಸ್ಫೋಟವಾಗಿ ಅದೆಷ್ಟೋ ದಿನಗಳ ಕಳೆದು ಹೋದವು. ಸಾಗರೋಪಾದಿಯಲ್ಲಿ ಜನ ಸೇರ್ತಿದ್ದಾರೆ ಈ ಪ್ರೊಟೆಸ್ಟ್ಗೆ ಸರ್ಕಾರದ ವಿರುದ್ಧ. ಪಾಕಿಸ್ತಾನದ ದುರಾಡಳಿತ, ಅಲ್ಲಿನ ದುಸ್ಥಿತಿ ಜನರ ಜೀವನವನ್ನ ಯಾವ ರೀತಿ ಹೈರಾಣು ಮಾಡಿದೆ ಅಂದ್ರೆ ಈ ಶಾಪಿಂಗ್ ಮಾಲಲ್ಲಾದಂಥ ಘಟನೆನೇ ಸಾಕ್ಷಿ. ಸಿಕ್ಕ ಸಿಕ್ಕಿದ್ದನ್ನ ದೋಚ್ಕೊಂಡು ಹೋಗಿದ್ದಾರೆ. ಇದು ಜನರ, ಅಲ್ಲಿನ ಜನರ ಮನಸ್ಥಿತಿನೇ ಹೀಗಿದೆಯೋ ಅಥವಾ ಅವರ ಜೀವನ ಬರಗೆಟ್ಟು ಇಂತಹ ಪರಿಸ್ಥಿತಿ ಬಂದಿದೆಯೋ ಗೊತ್ತಿಲ್ಲ. ದೃಶ್ಯವಂತೂ ವೈರಲ್ ಆಗಿ ಜನ ಎಲ್ಲ ಕಂಗಾಲಾಗಿ ಹೋಗಿದ್ದಾರೆ. ವಿಶ್ವವ್ಯಾಪಿ ಈ ದೃಶ್ಯ ಈಗ ಪಾಕಿಸ್ತಾನದ ಈ ದುಸ್ಥಿತಿ ವೈರಲ್ ಆಗ್ತದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.